ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಬಂದೇ ಬಿಡ್ತು, ಇನ್ನೊಂದು ಎರಡು ಮೂರು ದಿನ ಇದೆ. ಈ ದಿನದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ವರ್ಷದ ಒಂದು ಸಂಖ್ಯೆ ಏನಿದೆ ಅದರ ಪ್ರಕಾರ ನಮ್ಮ ಒಂದು ಜೀವನ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ವರ್ಷ ಭವಿಷ್ಯದಲ್ಲಿ ಏನಂತಂದರೆ ಯಾವ ವರ್ಷ ನಡೀತಾ ಇರುತ್ತೆ ಅದಕ್ಕೆ ಒಂದು ಟೋಟಲ್ ಒಂದು ಸಿಂಗಲ್ ನಂಬರ್ ಮಾಡ್ತೀವಿ. ಅದು ಯಾವ ನಂಬರ್ ಬರುತ್ತೆ ಅದು ನಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಮೇಲೆ ಯಾವ ರೀತಿ ಒಂದು ಪರಿಣಾಮ ಬರುತ್ತೆ ಅಂತ ಪ್ರಿಡಿಕ್ಷನ್ ಕೊಡ್ತಾ ಹೋಗ್ತಾರೆ. ಅಂದರೆ ಈ ವರ್ಷದ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ. ಯಾವಾಗಲೂ ಹೇಳೋದು ನಾನು ವೈಯಕ್ತಿಕ ವರ್ಷದ ಭವಿಷ್ಯ ಅಂತ ಏನು ಹೇಳ್ಕೊಟ್ಟಿದ್ದೆ, ಆಲ್ರೆಡಿ ವೀಡಿಯೋಸ್ ಇದೆ ಅದರಲ್ಲಿ. ಇಲ್ಲಿ ನಾಳೆ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಸೇಮ್ ಟಾಪಿಕ್. ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಏನಕ್ಕೆ ನಿಮ್ಮ ಡೇಟ್ ಆಫ್ ಬರ್ತಿಗೆ ಮತ್ತು ನೀವು ಹುಟ್ಟಿದ ತಿಂಗಳು, ಹುಟ್ಟಿದ ದಿನಾಂಕ, ಅದಕ್ಕೆ ಈ ವರ್ಷ ಯಾವ ರೀತಿ ಇರುತ್ತೆ ಅಂತ ಚೆಕ್ ಮಾಡಿದ್ರೆ ನಿಮಗೆ ಒಳ್ಳೆಯದು. ಯಾರು ನೋಡ್ತಾ ಇದ್ದೀರಾ ಅಥವಾ ಯಾರ್ದಾದ್ರು ಚೆಕ್ ಮಾಡ್ತಿದ್ದೀರಾ ಅವ್ರಿಗೆ ಒಳ್ಳೆಯದು. ಇದು ಬಂದು ಓವರ್ ಆಲ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರಿಗೂ ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಏನೂ ಇಲ್ಲದೇ ನಮ್ಮಲ್ಲಿರೋರು ಎಲ್ಲರಿಗೂ ಏನು ಲಾಭ ತಂದುಕೊಡ್ತಾ ಇದೆ ಅಂತ. ಅದಾದಮೇಲೆ ಯಾವ್ಯಾವ ನಂಬರ್ ಇರೋರಿಗೆ ಒಳ್ಳೆಯದು, ಯಾವ್ಯಾವ ನಂಬರ್ ಇರೋರಿಗೆ ಪ್ರಾಬ್ಲಮ್ ಆಗ್ತದೆ, ಪ್ರಾಬ್ಲಮ್ ಅಂದರೆ ಏನಾಗುತ್ತೆ, ಮತ್ತು ಕೆಲವು ಪರಿಹಾರಗಳು ಏನು ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬೇಸಿಕಲಿ ಬಂದು ನೋಡಿ, ಡೇಟ್ ಆಫ್ ಬರ್ತ್ ಈ ರೀತಿ ಇರುತ್ತೆ. ಹುಟ್ಟಿದ ದಿನಾಂಕ, ದಿನಾಂಕ ಇರುತ್ತೆ, ತಿಂಗಳಿರುತ್ತೆ ಮತ್ತು ವರ್ಷ ಇರುತ್ತೆ ಅಲ್ವಾ. ಡಿ ಡಿ ಅಂದರೆ ದಿನಾಂಕ, ಎಮ್ ಎಮ್ ಅಂದರೆ ಮಂತ್, ವೈ ಅಂದರೆ ಇಯರ್. ನಾನೀಗ ಒಂದು ಎಕ್ಸಾಂಪಲ್ ಇವತ್ತಿನ ದಿನಾಂಕ ತೊಗೊಂಡಿದ್ದೀನಿ, ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ತೊಗೊಂಡಿದ್ದೀನಿ. ಇದರಲ್ಲಿ ನೋಡಿ, ಡಿ ಡಿ ಅಂತಂದರೆ ಡೇಟು ದಿನಾಂಕ, ಎಮ್ ಎಮ್ ಅನ್ನೋದು ತಿಂಗಳು, ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷ. ಇವತ್ತಿನ ದಿನದ್ದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವರ್ಷ, ಈಗಿನ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು. ನಾವೇನಾದರೂ ಚೆಕ್ ಮಾಡಬೇಕಂದ್ರೆ ಈ ವರ್ಷ ಡೇಟ್ ಆಫ್ ಬರ್ತಲ್ಲಿ ಅಥವಾ ಈಗ ಹುಟ್ಟಿರೋ ವ್ಯಕ್ತಿಗೆ ಈ ದಿನಾಂಕದಲ್ಲಿ ವರ್ಷದ ಕೂಡ ಎಫೆಕ್ಟು ಕೂಡ ಇರುತ್ತೆ. ಅದನ್ನು ತೆಗೆದುಬಿಟ್ಟು ಅದರ ಒಂದು ಡೀಟೇಲ್ಸ್ನ ಲೆಕ್ಕ ಹಾಕಿ ಮತ್ತು ಯಾವ ನಂಬರ್ ಬರುತ್ತೆ. ಇದು ಏಳಿತ್ತು ಈ ವರ್ಷ ಆಲ್ಮೋಸ್ಟ್ ಎಲ್ಲರಿಗೂ ಫ್ಯಾಮಿಲಿ ಪ್ರಾಬ್ಲಮ್, ಜಗಳ, ಡೌಟು, ಆರೋಗ್ಯದಲ್ಲಿ ಸಮಸ್ಯೆ, ಕಾಯಿಲೆಗಳು ಏನಾಗ್ತದೆ ಅಂತ ಗೊತ್ತಾಗಿಲ್ಲ, ಸಡನ್ನಾಗಿ ದುಡ್ಡು ಕಾಸು ಲಾಸು, ಎಲ್ಲಿ ಇನ್ವೆಸ್ಟ್ ಮಾಡಿದ್ರಿಂದ ರಿಟರ್ನ್ಸ್ ಬಂದಿರಲ್ಲ. ಏನಕ್ಕೆ ಯಾರು ಇನ್ವೆಸ್ಟ್ ಮಾಡ್ತಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತು ಓದೋರಿಗೆ, ಎಜುಕೇಷನ್ ಇದ್ದವರಿಗೆ, ಅವರಿಗೆ ಓದೋ ಫೀಲ್ಡಲ್ಲಿ ಇದ್ದವರಿಗೆ ಒಳ್ಳೇದಿತ್ತು. ಚೆನ್ನಾಗಿ ಓದಿರ್ತೀರೋ ಅಥವಾ ಎಜುಕೇಷನ್ ತುಂಬ ಕಲ್ತಿರ್ತೀರ ಈ ಟೈಮಲ್ಲಿ. ಅದು ಬಿಟ್ಟು ಓವರ್ ಆಲ್ ಬಂದಾಗ ಅಂತ ಹೇಳ್ಕೊಳ್ಳೋಂಥ ವರ್ಷ ಅಲ್ಲ. ಅದು ಯಾವ ರೀತಿ ಹೇಳ್ತಿದ್ದೀವಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಟೋಟಲ್ಲು ಎರಡು ಪ್ಲಸ್ ಎರಡು ಪ್ಲಸ್ ಮೂರು ಮಾಡಿದ್ರೆ ಏಳಾಗುತ್ತೆ. ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇರೋದು ಬಂದು ಇದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಲೆಕ್ಕ ಹಾಕೋಣ ಅಂತ. ಏನಂದರೆ ನೆಕ್ಸ್ಟ್ ಬರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ವರ್ಷದ ಸಂಖ್ಯೆ ಯಾವ ರೀತಿ ಲೆಕ್ಕ ಹಾಕೋದು ಅಂತಂದರೆ ಇಯರ್ ನಂಬರ್ ಅಂತ ಏನು ಹೇಳ್ತೀವಿ, ವರ್ಷದ ಸಂಖ್ಯೆನ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಈ ರೀತಿ ಸಿಂಗಲ್ ಸಿಂಗಲ್ ಆಗಿ ಟೋಟಲ್ ಮಾಡಿ ಅಷ್ಟೇ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಈ ರೀತಿ ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ನಾಲ್ಕು ಮಾಡಿದಾಗ ಟೋಟಲ್ ಏನಂತ ಬರುತ್ತೆ, ಎಂಟು ಅಂತ ಬರುತ್ತೆ ಅಷ್ಟೇ. ಏನು ಎಂಟಿದೆ ಇದು ಈ ವರ್ಷದ ಒಂದು ಸಂಖ್ಯೆ, ಅಂದರೆ ನಮಗೆ ಬರ್ತಾ ಇರೋಂಥ ಒಂದು ವರ್ಷದ್ದು. ಇದರ ಮೇಲೆ ಈ ನಂಬರ್ ನಿಮ್ಮ ಒಂದು ಕಂಪ್ಲೀಟಾಗಿ, ಏನಕ್ಕೆ ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಏನಿದೆ ಇದನ್ನು ನಾವು ಕಳೀತಾ ಹೋಗ್ತೀವಿ. ಸೊ ಈ ವರ್ಷ ಪೂರ್ತಿ ನಮಗೆ ಇಂಡೈರೆಕ್ಟಾಗಿ ನಮ್ಮ ಜೀವನದಲ್ಲಿ, ಏನಕ್ಕಂದರೆ ನಮ್ಮ ಮುಂದಿನ ವರ್ಷದ ಏನು ಒಂದು ಹುಟ್ಟಿದಬ್ಬ ಅಂತ ಹೇಳ್ತೀವಿ, ಅಲ್ಲೂ ಕೂಡ ಡೇಟ್ ಆಫ್ ಬರ್ತ್ ತಿಂಗಳು ಸೇಮ್ ಇರುತ್ತೆ, ಬಟ್ ವರ್ಷ ಚೇಂಜ್ ಆಗುತ್ತೆ. ಏನಕ್ಕೆ ಒಂದು ವರ್ಷ ನಮಗೆ ಕಂಪ್ಲೀಟ್ ಆಗ್ತು, ಆ ವರ್ಷದಲ್ಲಿ ಮಾಡ್ತೀವಿ. ಸೊ ಇಂಡೈರೆಕ್ಟಾಗಿ ನಿಮಗೆ ಪ್ರತಿಯೊಂದೂ ಕೂಡ ಪರ್ಚೇಸ್ ಮಾಡೋದಾಗಲಿ, ಸೇಲ್ ಆಗಲಿ, ನಾವು ಬದುಕಿದ್ದೀವಿ ಅನ್ನೋದಕ್ಕೊಂದು ಗ್ಯಾರಂಟಿನೇ ಈ ವರ್ಷ. ಹಾಗಾಗಿ ವರ್ಷದ್ದೇನಿರುತ್ತೆ ಎಫೆಕ್ಟ್ ಅದು ಇದ್ದೇ ಇರುತ್ತೆ. ಎಂಟನೇ ನಂಬರ್ ಆಲ್ಮೋಸ್ಟ್ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಎಲ್ರಿಗೂ ಐಡಿಯಾ ಇರಬೇಕು. ಡೀಟೇಲಾಗಿ ವಿಡಿಯೋನೇ ಮಾಡಿದ್ದೀನಿ, ಹೆಚ್ಚು ಕಮ್ಮಿ ಮುಕ್ಕಾಲು ಗಂಟೆದೊಂದು ಕಂಟಿನ್ಯೂಸ್ ಆಗಿ ಅಲ್ಲಿ ಹೇಳಿದ್ದೀನಿ. ಎಂಟನೇ ನಂಬರ್ ಬಂದು ಶನಿಗ್ರಹ. ಸೊ ಏನು ಶನಿ ಮಹಾರಾಜ ಅಂತ ಏನು ಹೇಳ್ತೀವಿ, ಶನಿಗ್ರಹ. ಶನಿಗ್ರಹ ಅಂದಕ್ಷಣ ಎಲ್ಲರಿಗೂ ಗೊತ್ತಿರೋದೇನು, ಜೀವನದಲ್ಲಿ ಕಷ್ಟ, ಸಮಸ್ಯೆಗಳು, ಪ್ರಾಬ್ಲಮ್, ಜಗಳ, ಕಷ್ಟ ಕಷ್ಟ ಕಷ್ಟ. ಎಲ್ಲರೂ ಹೇಳೋದೇನಂದ್ರೆ ಎಲ್ಲರಿಗೂ ಗೊತ್ತಿರೋದು ಕೂಡ ಅದೇ ರೀತಿ. ಬಟ್ ನನ್ನ ಪ್ರಕಾರ ಶನಿ ದೇವ್ರದ್ದೇನಿದೆ ಅದು ದೇವ್ರದ್ದು ಕೆಲಸ ಬಂದು ತಪ್ಪು ಸರಿನ ಲೆಕ್ಕ ಹಾಕುವಂಥದ್ದು. ನೀವೇನು ಮಾಡ್ತೀರೋ ಅದಕ್ಕೆ ತ ನೀವು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ. ಒಂದು ಪನಿಷ್ಮೆಂಟ್ ಕೊಡೋ ಅಂಥ ಕಡುಕು ಮನಸ್ಸು, ಒಂದು ಒಂದು ಗಟ್ಟಿಯಾದ ಮನಸ್ಸಿರೋಂಥದ್ದು ಬಂದು ಈ ಒಂದು ಗ್ರಹಕ್ಕೆ. ಬೇರೆ ಎಲ್ಲ ಗ್ರಹಗಳು ಬರೀ ಲಾಭ ನಷ್ಟ ಕೊಡ್ತಾ ಇರುತ್ತೆ, ಪ್ರಾಬ್ಲಮ್ಗಳು ಅಷ್ಟೊಂದು ಹೇಳ್ಕೊಳ್ಳೋಂಗೆ ಕಾಣಿಸಲ್ಲ. ಮಂಗಳ ಗ್ರಹ ಕೂಡ ಅಷ್ಟೇ, ಕೊಟ್ಟರೆ ಒಳ್ಳೇದೇ, ತುಂಬ ಕೊಡುತ್ತೆ. ಬಟ್ ಇದು ಕಲಿಸೋ ಜೀವನನೇ ಕಲಿಸೋ ಅಂಥ ಗ್ರಹ ಬಂದು ನಂಬರ್ ಎಂಟು. ಅಂದರೆ ನಿಮಗೆ ಬುದ್ಧಿವಂತಿಕೆ ಆಗಲಿ ಅಥವಾ ಜೀವನನ ನಿಮಗೆ ತಿರುಗಿ ತೋರಿಸೋವಂಥದ್ದು. ಏಳನೇ ನಂಬರಲ್ಲಿ ಏನು ಮಾಡಿದ್ರಿ ಅಂದರೆ ಈ ವರ್ಷದಲ್ಲಿ ನಿಮ್ಮ ಬಗ್ಗೆ ನೀವು ಕಲ್ತ್ರಿ, ಈಗ ಜೀವನ ಅಂದರೆ ಏನಂತ ಕಲಿಸುತ್ತೆ. ಸೊ ಕಷ್ಟ ಕಷ್ಟ ಅನ್ನೋದಕ್ಕಿಂತ ಜಾಸ್ತಿ ನಮಗೆ ಗೊತ್ತಿರಲ್ಲ ಏನು ಮಾಡಬೇಕು ಅಂತ. ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಸುಮ್ಮನೆ ಕನ್ಫ್ಯೂಸ್ ಆಗಿ ನಿರ್ಧಾರಗಳು ಸರಿಗೆ ತೊಗೊಳಕ್ಕಾಗ್ದೇ ಕೆಟ್ಟ ಅಭ್ಯಾಸಗಳು ಕಲ್ತ್ಕೊಂಡು ಈ ಸಮಸ್ಯೆಗಳನ್ನ ತಂದುಕೊಡೋವಂಥದ್ದು ಬಂದು ಶನಿಗ್ರಹ. ಶನಿಗ್ರಹದಲ್ಲಿ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಮೊದಲನೇದು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಅಪ್ಪ ಮಗನ ಸಂಬಂಧದಲ್ಲಿ ಯಾವಾಗಲೂ ಪ್ರಾಬ್ಲಮ್ ಇರುತ್ತೆ. ಶನಿಗ್ರಹದ ಸಮಸ್ಯೆ ಬಂದಾಗ ಸಾಡೆ ಸಾತಿ ಟೈಮಲ್ಲೂ ಕೂಡ ಇದೇ ರೀತಿ, ಈಗಲೂ ಕೂಡ ಇದೇ ರೀತಿ. ಅದಾದಮೇಲೆ ನಮಗಿಂತ ಅಂದರೆ ನಮ್ಮ ಕೆಲಸದವ್ರು ಇರ್ತಾರಲ್ಲ, ಮನೆಯವ್ರ ಕೆಲಸದವರಾಗಿರ್ಬೋದು ಅಥವಾ ನಮ್ಮ ಎಲ್ಲರೂ ಕೆಲಸ ಮಾಡ್ತಿರೋ ಲೇಬರ್ಸ್ ಅಂತ ಏನು ಹೇಳ್ತೀವಿ ಅವರು, ಅಲ್ಲಿ ಅವ್ರಗಳ ಜೊತೆ ನಿಮಗೆ ಜಗಳ ಆಗ್ತಾ ಇರ್ತದೆ. ಸೊ ಮೇಲ್ಗಡೆ ಕೆಳಗಡೆ ಈ ವಿಷಯದಲ್ಲಿ ಬಂದಾಗ ನಿಮಗಿಂತ ಕೆಳಗಿನವರು ನಿಮಗೆ ಮನಸ್ಸನ್ನು ನೋವು ಮಾಡ್ತಾ ಇರ್ತಾರೆ. ಕೋರ್ಟು ಕೇಸ್ಗಳನ್ನ ತೋರಿಸುತ್ತೆ. ಏನಕ್ಕೆ ಒಂದು ಕಾನೂನಿಗೆ ಸಂಬಂಧಪಟ್ಟಂಥ ಕೆಲಸನ ತೋರಿಸುವಂಥದ್ದು ಇದು ಮತ್ತು ರಾಹು. ಅದರಲ್ಲಿ ಈ ಸಂಖ್ಯೆ ಬಂದಾಗ ಒಂದು ಕೋರ್ಟಿಗೆ ಸಂಬಂಧಪಟ್ಟಂಥ ಸ್ವಲ್ಪ ಸಮಸ್ಯೆಗಳು, ಕೇಸ್ಗಳಾಗಲಿ ಏನಾದ್ರು ನಡೀತಾ ಇರೋದು ಕಾಣಿಸುತ್ತೆ. ನಿಮ್ಮ ಟೈಮ್ ಚೆನ್ನಾಗಿತ್ತು ಅಂದರೆ ಟೈಮಲ್ಲಿ ಕೋ ಕೋರ್ಟ್ ಕೇಸ್ಗಳು ಕೂಡ ಗೆಲ್ತೀರಾ. ನಿಮಗೆ ಏನಾದರೂ ಫೇವರಲ್ಲಿ ಇತ್ತು ಅಂದರೆ, ಈ ವರ್ಷ ನಿಮಗೆ ಫೇವರಲ್ಲಿ ಇತ್ತು ಅಂದರೆ, ಅಂದರೆ ನಿಮ್ಮ ಪರ ಇತ್ತು ಅಂತಂದರೆ ಕೋರ್ಟ್ ಕೇಸ್ಗಳನ್ನ ಕೂಡ ಗೆಲ್ತೀರಾ. ಸೊ ಕೆಟ್ಟದ್ದು ಮಾತ್ರ ಮಾಡಲ್ಲ, ಒಳ್ಳೇದು ಮಾಡುತ್ತೆ. ಕಾಲುಗಳು ಮೂಳೆಗಳು ನೋವಿತ್ತು, ಇದು ನಿಮಗೆ ಒಂದು ಬ್ಯಾಡ್ ಸಿಂಪ್ಟಮ್ಸ್, ಅಂದರೆ ಕೆಟ್ಟ ಒಂದು ಸಮಸ್ಯೆಗಳು. ಶನಿ ನಿಮಗೆ ಅಷ್ಟೊಂದು ಚೆನ್ನಾಗಿಲ್ಲ ಅಂದರೆ, ಶನಿ ಒಳ್ಳೇದಾಗಿತ್ತು ಅಂದರೂ ಕೂಡ ಕಷ್ಟನೇ, ತುಂಬ ಸ್ಟ್ರಿಕ್ಟ್ ಅಂದರೆ ತುಂಬ ಒಂಥರ ಕಠೋರವಾದಂಥ ಗ್ರಹ ಅದು, ತುಂಬ ಅಂದರೆ ತುಂಬ ಸ್ಟ್ರಿಕ್ಟ್ ಇರುತ್ತೆ. ಒಂದು ಸ್ಪಿರಿಚುವಲ್ ಲೈನಲ್ಲಿ ಅಂದರೆ ದೇವರು ಒಂದು ಜನಗಳಿಗೆ ಸಹಾಯ, ಕಷ್ಟದಲ್ಲಿರೋ ಸಹಾಯ ಮಾಡೋವ್ರನ್ನ ತುಂಬ ಬೇಗ ತಿರುಗಿ ನೋಡುತ್ತೆ ದೇವರು. ಅದೇ ರೀತಿ ಈ ವರ್ಷ ನೀವು ಹಂಗೆ ಇದ್ದರೆ ಸಾಕು. ದಾನ ಧರ್ಮ ಮಾಡಿ ಕರ್ಮ ಕಳೆಯುತ್ತೆ, ನೀವು ಚೆನ್ನಾಗಿರ್ತೀರ, ಕೈಗಾದಷ್ಟು ಮಾಡಿ. ಅದ್ರ ಜೊತೆಯಲ್ಲಿ ಸ್ವಲ್ಪ ಇದನ್ನು ನೋಡ್ತಾ ಇರುತ್ತೆ ಯಾವಾಗಲೂ ಅಷ್ಟೇ. ನಮ್ಮ ಈ ಚಾನಲ್ದ ಇಂಟೆನ್ಷನ್ ಕೂಡ ಅದೇನೆ.
ಫೀಸ್, ಡೊನೇಷನ್ ಏನೂ ಇಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ದಾನ ಧರ್ಮ, ಒಂದು ಹೆಲ್ಪ್ ಮಾಡಿದವರ ಒಂದು ಅವ್ರಿಗೆ ಒಂದು thanks ಹೇಳೋದು, ಕೃತಜ್ಞತೆ ಹೇಳೋದು, ಅಥವಾ ಅವ್ರ ಹೆಸರಲ್ಲಿ ಒಂದು ಪೂಜೆ ಪುರಸ್ಕಾರ, ಅಥವಾ ಅವ್ರಿಗೊಂದು ಆಶೀರ್ವಾದ, ಏನೋ ಒಂದು ಫ್ರೀ ಅಂತಲ್ಲ, ಆಶೀರ್ವಾದ ಮಾಡೋಕ್ಕೂ ಕೂಡ ಮನಸ್ಸಿರಬೇಕು ಆ ಥರ. ಸೊ ಏನಾಗ್ತದೆ ಅಂದರೆ ಕೆಲಸಗಳು ಈ ಥರ ಮಾಡಬೇಕಾದ್ರೆ ನಿಮ್ಗೇನಾರ ಸಮಸ್ಯೆಗಳು ಕಾಣ್ತಿತ್ತು ಅಂತಂದರೆ ಡಿಲೇ ಒಂದು ಇದ್ದೇ ಇರುತ್ತೆ. ಅಂದರೆ ಡಿಲೇ ಅಂದರೆ ಅಂದರೆ ನೀವು ಮಾಡೋ ಕೆಲಸ ಎಲ್ಲ ನಿಧಾನ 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 ತುಂಬ ಬೇಗ ನಿಧಾನಕ್ಕೆ ಬರ್ತಾ ಇರುತ್ತೆ ರಿಸಲ್ಟ್. ಆದರೆ ಎರಡು ಮೂರು ನಂಬರ್ಗೆ ತುಂಬ ಒಳ್ಳೆಯ ವರ್ಷ, ಅವರು ಕೆಲಸಗಳನ್ನ ಮಾಡ್ಬೋದು. ಅದನ್ನು ನಾನೀಗ ನೆಕ್ಸ್ಟಲ್ಲಿ ಹೇಳ್ತೀನಿ. ಸೊ ಈ ವರ್ಷದಲ್ಲಿ ಪರಿಹಾರ ಏನು ಮಾಡ್ಕೋಬೇಕು ಅಂತಂದರೆ ಜನರಲಾಗಿ ಎಲ್ಲರಿಗೂ ಕೊಡ್ತೀನಿ, ನಿಮಗೆ ಟೈಮ್ ಸರಿ ಇಲ್ಲ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಮೊದಲನೇದು ಬಂದು ಸಾಸಿವೆ ಎಣ್ಣೆಯಲ್ಲಿ ದೀಪ ಹಚ್ಚೋದು ಒಳ್ಳೆಯದು, ಮತ್ತು ಉದ್ದಿನ ಕಾಳನ್ನ ದಾನ ಮಾಡೋದು ತುಂಬ ಒಳ್ಳೆಯದು. ಅದಾದಮೇಲೆ ಅರಳಿ ಮರ ಹತ್ರ ಸಾಸಿವೆ ದೀಪ ಹಚ್ಚೋದು ಕೂಡ ಒಳ್ಳೆಯದು. ಚಪ್ಪಲಿ ಸೇವೆ ಅಂತ ಇಲ್ಲಿ ಎಲ್ಲೂ ನಾನು ನೋಡಿಲ್ಲ, ಬಟ್ ಚಪ್ಪಲಿ ಸೇವೆ ಅಂತ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದಲ್ಲಿ ಮಾಡ್ತಾರೆ ಜಾಸ್ತಿ. ಅದನ್ನು ಮಾಡಿದ್ರು ಕೂಡ ಒಳ್ಳೆಯದು. ಏನಕ್ಕೆ ನಮ್ಮ ಚಪ್ಪಲಿ ಲೆದರ್ನ ಶನಿಗ್ರಹನೇ ತೋರಿಸೋದು, ಲೆದರ್ ಐಟಮ್ಸ್ ಏನು ಬರುತ್ತೆ ಅದೆಲ್ಲ ಶನಿಗ್ರಹ. ಸೊ ಅದರದ್ದೊಂದು ಕೆಲಸ ಮಾಡೋದ್ರಿಂದ ನಮ್ಮ ಕರ್ಮಗಳು ಕಷ್ಟಗಳು ಕಳೆಯುತ್ತೆ. ಭಿಕ್ಷುಕರಿಗೆ ಕಾಯಿನ್ಗಳು, ಇಲ್ಲರೆ ನೋಟಲ್ಲ, ಕಾಯಿನು, ಕಾಯಿನ್ಗಳನ್ನ ನೀಡೋದು ಒಳ್ಳೆಯದು. ಅದಾದಮೇಲೆ ಇದು ನಾನು ನಿಮಗೆ ಪರಿಹಾರಗಳಲ್ಲಿ ಕೂಡ ಹೇಳಿರ್ತೀನಿ. ಯಾರಿಗೆ ಮನೇಲಿ ಸಮಸ್ಯೆ ಇದೆ, ಮನೇಲಿ ಖುಷಿ ಇಲ್ಲ, ಮನೇಲಿ ಒಬ್ರೊಬ್ರಿಗೆ ಮನಸ್ತಾಪ ಆಗ್ತಿದೆ, ಕಷ್ಟಗಳು ಮುಗಿತಾನೇ ಇಲ್ಲ, ಸುಮ್ಮನೆ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ, ಎಲ್ಲಾದರೂ ಈಗ ಬಿಲ್ಡಿಂಗ್ ಕಟ್ತಾ ಇರೋಂಥವ್ರಾಗಲಿ, ಕೆಲಸದವರಾಗಲಿ, ಕೂಲಿ ಕಾರ್ಮಿಕರು ಅಂತ ಏನು ಹೇಳ್ತೀವಿ, ದಿನಕ್ಕೆ ಊಟಕ್ಕೋಸ್ಕರ ಕಷ್ಟಪಡ್ತಾರಲ್ಲ ಅಂಥವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲಿ ಸ್ವಲ್ಪ ಸ್ವೀಟ್ನ ಹಂಚಿ, ಹಾಲಲ್ಲಿ ಮಾಡಿರೋದು ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ಏನಕ್ಕಂದರೆ ಒಂದು ದಾನಗೆ ಸೇರ್ಕೊಳ್ಳುತ್ತೆ, ಸೆಕೆಂಡ್ನೇದು ಹಾಲು ಬಂದು ಶುಕ್ರಗ್ರಹ ಶನಿಗ್ರಹ, ಸೊ ನಿಮ್ಮದೊಂದು ದಾನ ಅಂತ ಮಾಡಿದಾಗ ಏನೋ ಒಂದು ಒಳ್ಳೇದಾಗುತ್ತೆ. ಆ ರೀತಿ ಒಂದು ಕಾನ್ಸೆಪ್ಟಲ್ಲಿ ಕೆಲವೊಂದು ರೆಡಿಮೆ ಪರಿಹಾರಗಳು ಹೇಳ್ತಾ ಇರ್ತೀವಿ. ಇದು ಕೂಡ ಅದೇ ಥರ ನಿಮ್ಮ ಕೆಳಗಿನವರಿಗೆ, ಉದಾಹರಣೆಗೆ ಮನೆ ಹತ್ರ ಬಂದು ಕ್ಲೀನ್ ಮಾಡೋ ಅಂತ ಇರ್ತಾರೆ, ಅವರಿಗೆ ಯಾರಿಗೂ ಕೂಡ ನೀವು ಕೀಳಾಗಿ ನೋಡಬೇಡಿ. ಈ ವರ್ಷದಲ್ಲಿ ಮರ್ಯಾದೆ ಕೊಟ್ಟರೆ ಈಗಿನ ಕಾಲದಲ್ಲಿ ಸ್ವಲ್ಪ ಕಷ್ಟನೇ, ಸ್ವಲ್ಪ ಹತ್ರ ಬಿಟ್ಕೋದು ಅಂದರೆ ಅವ್ರು ತಲೆ ಮೇಲೆ ಕೂರ್ತಾರೆ. ಬಟ್ ಏನಂತಂದರೆ ಮರ್ಯಾದೆ ಕಳಿಬೇಡಿ, ಅವರ ಕರ್ಮ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ನಾವು ಅದನ್ನು ಒಂದ್ಸಲ ಕೆಲವು ಸಲ ಆಗಿರುತ್ತೆ, ಈಗ ಹೋಟ್ಲಿಗೆ ಹೋದಾಗ ಅಥವಾ ಬೇರೆ ಎಲ್ಲರೂ ಹೋದಾಗ ಸರ್ವ್ ಸರ್ವ್ ಮಾಡೋರಿಗೆ ನಾವು ನೋಡೋ ರೀತಿ ಚೇಂಜ್ ಇರುತ್ತೆ ಸುಮಾರು ಜನ, ಅದನ್ನು ಮಾಡಬೇಡಿ ಅಷ್ಟೆ. ನಿಮ್ಮಲ್ಲಿ ಹತ್ರ ಏನಿಲ್ಲ ಅಂದರೆ ಒಳ್ಳೆಯದು, ಬಟ್ ಮಾಡೋಕ್ಕೆ ಹೋಗಬೇಡಿ. ಮನುಷ್ಯ ಮನುಷ್ಯತ್ವ ಯಾವಾಗಲೂ ಇರಬೇಕು, ಇಲ್ಲ ಮನುಷ್ಯರಾಗಿರಲ್ಲ ನಾವು. ಅದಾದಮೇಲೆ ನೋಡಿ, ಇದು ಜನರಲ್ ಪರಿಹಾರ ಅಂದರೆ ರೆಮಿಡೀಸ್, ಸಾಮಾನ್ಯ ಪರಿಹಾರಗಳಿದು ಯಾವಾಗಲಾದ್ರು ಮಾಡ್ಬೋದು. ಫಸ್ಟನೇದು ಮೆಡಿಸನ್, ಯಾರಿಗೆ ಕಷ್ಟದಲ್ಲಿದ್ದಾರೆ ಅವರಿಗೆ ಔಷಧಿಗಳನ್ನ ದಾನ ಮಾಡಿ, ತುಂಬ ಒಳ್ಳೆಯದು. ಅದಾದಮೇಲೆ ನಿಮ್ಮ ಒಂದು ಹೈಯರ್ ಅಥಾರಿಟಿಗಳಿರ್ತಾರಲ್ಲ, ಮೇಲ್ಗಡೆ ಇರೋವಂಥವ್ರು, ಅವ್ರ ಜೊತೆ ಸ್ವಲ್ಪ ಚೆನ್ನಾಗಿರಿ, ಅವ್ರು ಹೇಳಿದ ಮಾತೆಲ್ಲ ಕೇಳಿ. ಏನಕ್ಕಂದರೆ ನಿಮಗೆ ಕೆಲಸ ಹೇಳೋಂಥವ್ರು ಬಂದು ನಿಮ್ಮ ಒಂದು ಓನರ್ಗಳು, ಬಾಸ್ಗಳಾಗಿರ್ತಾರೆ. ಶನಿಗ್ರಹದ ಕೆಲಸ ಏನಂದರೆ ನಿಮಗೆ ಇರೋ ಜಾಗದಲ್ಲೇ ಕಷ್ಟ ತೋರಿಸುವಂಥದ್ದು. ಮೊಬೈಲ್ ನಂಬರಲ್ಲಿ ಏನಾಗುತ್ತೆ, ಯಾವ ನಂಬರ್ ಜೊತೆ ಬರುತ್ತೆ ಅದಕ್ಕೆ ಸಮಸ್ಯೆ ಮಾಡುತ್ತೆ.
ನೇಮಲ್ಲಿ ಏನಾಗ್ತದೆ, ನೇಮಲ್ಲಿ ಯಾವ ಅಕ್ಷರ ಥರ ಬರ್ತದೆ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ಲೈಫಲ್ಲಿ ಏನಾಗ್ತದೆ, ಈ ರೀತಿ ಆಗ್ತದೆ. ಎಂಟನೇ ನಂಬರ್ ಇಲ್ಲ ಅಂದರೆ ಎಷ್ಟೊಂದು ನಮಗೆ ಅರ್ಥನೇ ಆಗಲ್ಲ, ಎಷ್ಟೊಂದು ಜೀವನ ನಮಗೆ ಗೊತ್ತೇ ಆಗಲ್ಲ. ಅದೆಲ್ಲ ಪ್ಲಸ್ ಪಾಯಿಂಟ್ಗಳಿದೆ. ಬಟ್ ಅದರನ್ನ ಇದು ಈ ಪ್ರಾಬ್ಲಮ್ ಕೊಡೋದನ್ನು ನೋಡಿದ್ರೆ ಅದರಲ್ಲಿ ಅನಿಸುತ್ತೆ ತುಂಬ ಹೆಜ್ಜೆ ಹೆಜ್ಜೆ ಹಾಕ್ಬಿಡುತ್ತೆ ನೀರಲ್ಲಿ ಯಾವ ರೀತಿ. ಅದಾದಮೇಲೆ ಯಾವಾಗಲೂ ಅಷ್ಟೇ, ಯಾರಿಗೆ ಸಹಾಯ ಬೇಕು, ಸಹಾಯ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಸಹಾಯ ಮಾಡಿ. ಒಂದು ಸಲ ಕೊಟ್ಟು ನೋಡೋದನ್ನು ಕಲೀರಿ, ತುಂಬ ಚೆನ್ನಾಗಿರ್ತೀರ. ಬಟ್ ಏನಂತಂದರೆ ಕುಡುಕರಿಗೆ ಮತ್ತು ಇನ್ನೊಬ್ಬರಿಗೆ ಅಂಥವ್ರಿಗೆ ಕೊಡೋಕೆ ಹೋಗಬೇಡಿ. ಊಟ ತಿಂಡಿ ಕೊಡಿಸಿ, ಬಟ್ಟೆ ಕೊಡಿಸಿ, ಒಳ್ಳೆಯದು. ಇಂಥದ್ದು ಮಾತ್ರ ಮಾಡಿ. ನೀವೇನು ಅಂದರೆ ನೀವು ನಾವೇನು ಮನುಷ್ಯನಿಗೆ ಒಂದು ಅವಶ್ಯಕತೆ ಇದೆ ಅದನ್ನು ಕೊಡಿ. ದಯವಿಟ್ಟು ಕಾಸನ್ನು ಕೊಡೋಕೆ ಹೋಗಬೇಡಿ. ಇದ್ರ ಜೊತೇಲಿ ನೀವು ಮಂಗಳಮುಖಿಯರಿಗೆ ಕೂಡ ಹೆಲ್ಪ್ ಮಾಡಿದ್ರು ಕೂಡ ಒಳ್ಳೆಯದು. ಶನಿಗ್ರಹ ಎಲ್ಲ ಒಂದು ಕಡೆ ರಿಲೇಟ್ ಆಗ್ತದೆ, ಅದು ಸ್ಟೋರಿ ಹೇಳಿದ್ದೆ. ಹಂಗಾಗಿ ಮಂಗಳಮುಖಿಯರು ಏನಾದ್ರು ಕಾಣಿಸ್ತು ಅಂತಂದರೆ ಅವರು ಸರಿ ಇಲ್ಲ ತಪ್ಪು ಅವೆಲ್ಲ ನೋಡೋಕೆ ಹೋಗ್ಬೇಡಿ. ಐದು ರೂಪಾಯಿ ಹತ್ತು ರೂಪಾಯಿ ಅಂತ ಏನೋ ದೊಡ್ಡ ಇದಲ್ಲ, ಅಟ್ಲೀಸ್ಟ್ ಅದನ್ನಾರು ಒಂದು ಕೊಡಿ. ಅದು ಬಿಟ್ಟು ನೀವು ಶನಿ ದೇವ್ರಿಗೆ ಬಂದಂಗೆ ಅಂದರೆ ಮಾಮೂಲಿ ಅಪ್ಪನ ಹತ್ರ ಒಂದು ಆಶೀರ್ವಾದ ತೊಗೊಳ್ಳೋದು ಅವಾಗವಾಗ ಒಳ್ಳೆಯದು. ಬಟ್ ಈಗಿನ ಈ ಟೈಮಲ್ಲಿ ಈ ವರ್ಷದಲ್ಲಿ ಸ್ವಲ್ಪ ತಂದೆ ಮತ್ತು ಮಗನ ವಿಷಯದಲ್ಲಿ ಸಮಸ್ಯೆಗಳು ಬರುತ್ತೆ. ನೀವು ನೀವು ಕಾಂಪ್ರೋ ಆದರೂ ಕೂಡ ನಿಮ್ಮ ಒಂದು ತಂದೆಯಿಂದ ಸಂಬಂಧ ಆಗುವಂಥದ್ದು ಅಥವಾ ಆಶೀರ್ವಾದ ತೊಗೊಳಕ್ಕಾಗಲ್ಲ, ಈ ರೀತಿ ಕೆಲವು ಸಮಸ್ಯೆಗಳನ್ನ ತೋರಿಸುತ್ತೆ. ಇದ್ರ ಮೇಲೆ ಇಂಥ ಕೆಲಸಗಳು ಮಾತ್ರ ಮಾಡಿ. ಸುಮಾರು ಯೂಟ್ಯೂಬಲ್ಲಿ ಸಿಗುತ್ತೆ ರೆಮಿಡೀಸ್, ಪರಿಹಾರಗಳು ಅದು ಇದು ಎಲ್ಲ ಸಿಗುತ್ತೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ಸುಮಾರು ಸಿಗುತ್ತೆ. ಅವಶ್ಯಕತೆ ಇದೆ ಅಂದರೆ ಬೇಕಾದ್ರೆ ನಾನೊಂದು ಲಿಸ್ಟ್ ಕೊಡ್ತೀನಿ, ಒಂದು ಹದಿನೈದು ಇಪ್ಪತ್ತು ಲಿಸ್ಟ್ ಇದೆ ಏನೇನು ಮಾಡಬಹುದು ಅಂತ. ಸೊ ಯಾವ ಒಂದು ನಂಬರ್ಗಳಿಗೆ ಅಂದರೆ ಯಾವ ಒಂದು ಕಿಂಗ್ ನಂಬರ್ಗಳಿಗೆ ಇದು ಒಳ್ಳೆಯದು. ಕಿಂಗ್ ನಂಬರ್ ತೋರಿಸಿದ್ದೀನಿ ಇಲ್ಲಿ, ಕ್ವೀನ್ ನಂಬರ್ನ ಕೂಡ ನೋಡಿ. ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಐದು ಆರು ಮೂರು ಆಗಿತ್ತು ಅಂತಂದರೆ ತುಂಬ ಒಳ್ಳೆಯದು. ನಾಲ್ಕು ಮತ್ತು ಎಂಟಕ್ಕೆ ಸ್ಟಾರ್ ಹಾಕಿದ್ದೀನಿ. ಏನಂತಂದರೆ ಅದು ಕಂಡೀಷ್ನಲ್ ಬೆನಿಫಿಟ್ ಅಂತ ಹೇಳ್ತೀವಿ. ಅಂದರೆ ಒಳ್ಳೇದಾಗ್ಬೋ ಒಳ್ಳೇದಾಗುತ್ತೆ ತಕ್ಕ ಮಟ್ಟಿಗೆ, ಫುಲ್ ಅಲ್ಲ, ಅಥವಾ ತುಂಬ ಕೆಟ್ಟದಾಗುತ್ತೆ. ಸೊ ಒಳ್ಳೇದಾರ ಆಗ್ಬೋದು, ಕೆಟ್ಟದಾರ ಆಗ್ಬೋದು, ನಿಮ್ಮ ಒಂದು ಚಾರ್ಟ್ ಮೇಲೆ ಡಿಪೆಂಡ್ ಇದು. ಎಂಟು ಎಂಟು ಒಟ್ಟಿಗೆ ಬಂದಾಗ ಯಾವಾಗಲೂ ಡಿಲೇ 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 ಅಂತ ಹೇಳ್ತಾ ಇರ್ತೀವಿ. ಬಟ್ ಕೆಲವು ಸಲ ತುಂಬ ದುಡ್ಡು ಕೊಡುತ್ತೆ. ನಿಮ್ಮದು ಏನಾರು ಅನ್ಯಾಯ ಆಗಿತ್ತು ಅಂದರೆ ಆ ಟೈಮಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ, ಅಧಿಕಾರ ಸಿಗುತ್ತೆ, ಜನಗಳು ತುಂಬ ಹತ್ರ ಆಗ್ತಾರೆ, ಇದನ್ನು ಕೂಡ ತೋರಿಸುತ್ತೆ. ನಾಲ್ಕು ಎಂಟು ಯಾವಾಗಲೂ ಬಂದು ಪ್ರಾಬ್ಲಮ್ಸು, ಸಾಲ, ಕೋರ್ಟ್ ಕೇಸ್ ಎಲ್ಲ ಪ್ರಾಬ್ಲಮ್. ಬಟ್ ಸ ಕೋರ್ಟ್ ಕೇಸು ಸಾಲಗಳು ಆರೋಗ್ಯದಲ್ಲಿ ರಿಕ ರಿಕವರ್ ಆಗೋಕ್ಕೆ ಆರೋಗ್ಯನ ಕೂಡ ಕೊಡುತ್ತೆ ಶನಿದೇವರು. ಅದನ್ನಕ್ಕೋಸ್ಕರ ಅದು ಕೊಟ್ಟಿದ್ದೀನಿ. ನಾಲ್ಕು ಎಂಟು ಅಂತ ಕೊಡ್ಬೋದಾಗಿತ್ತು, ಬಟ್ ನನಗೆ ಮನಸ್ಸು ಒಪ್ಪಲಿಲ್ಲ. ಫಿಫ್ಟಿ ಫಿಫ್ಟಿ ಅಂತ ಅಂದ್ಕೊಳ್ಳಿ ಅದರ ನಂಬರ್. ಐದನೇ ನಂಬರ್ಗೆ ತುಂಬ ಒಳ್ಳೆಯದು, ಐದನೇ ನಂಬರ್ಗೆ ಯಾವುದೂ ಶತ್ರುಗಳಿಲ್ಲ, ಸೊ ಒಳ್ಳೆಯದು. ಆರನೇ ನಂಬರ್ಗೆ ಚೆನ್ನಾಗಿರುತ್ತೆ, ಬಟ್ ಮತ್ತು ಮೂರನೇ ನಂಬರ್ಗೆ ಚೆನ್ನಾಗಿರುತ್ತೆ. ಮೂರನೇ ನಂಬರ್ ಆರನೇ ನಂಬರ್ ಏನಕ್ಕೆ ಅಂದರೆ ಎರಡೂ ಕೂಡ ಗುರುಗಳು. ಶನಿಗ್ರಹ ಗುರುಗಳಿಗೆ ತುಂಬ ಒಂದು ಮರ್ಯಾದೆ ಕೊಡುತ್ತೆ. ಮತ್ತು ತುಂಬ ಅಂದರೆ ತುಂಬ ಒಂದು ಈ ಮರ್ಯಾದೆ ವಿಷಯದಲ್ಲಿ ಸ್ವಾಭಿಮಾನಿ ಕೂಡ ಮತ್ತು ಅದೇ ರೀತಿ ಮರ್ಯಾದೆ ಕೂಡ ಕೊಡುತ್ತೆ. ಹಾಗಾಗಿ ಅದೆರಡು ನಂಬರ್ಗೆ ಒಳ್ಳೆಯದು. ಮರ್ಕ್ಯುರಿ ಅಂದರೆ ಬುಧ ಗ್ರಹ ಐದನೇ ನಂಬರ್ ಬಂದು ಅದು ಆಲ್ಮೋಸ್ಟ್ ಎಲ್ಲಾಗದ್ರ ಜೊತೆ ಚೆನ್ನಾಗಿರುತ್ತೆ. ಬುದ್ಧಿವಂತ ಗ್ರಹ ಅದು, ಅದು ಯಾರು ಯಾರು ಎದುರಾಕೊಳ್ಳೋಕೆ ಹೋಗಲ್ಲ, ತುಂಬ ಫಾಸ್ಟ್ ಇರುತ್ತೆ, ಹಾಗಾಗಿ ನಡೆಯುತ್ತೆ. ಮಿಕ್ಕಿದೇನಿದೆ ಅದೆಲ್ಲ ಒಂದು ಘಟಾನುಘಟಿ ಗ್ರಹಗಳು. ಅದೇ ಆಗಿ ಬಂದು ಸಮಸ್ಯಾತ್ಮಕ ಬಂದು ಅಂದರೆ ಸಮಸ್ಯೆಗಳು ತುಂಬ ಜಾಸ್ತಿ ಇರೋದು ಬಂದು ಒಂದು ಎರಡು ಸೂರ್ಯ ಮತ್ತು ಚಂದ್ರನಿಗೆ ಯಾವಾಗಲೂ ಶನಿಗ್ರಹ ಆಗಲ್ಲ, ಚಂದ್ರನಿಗೆ ಸೂರ್ಯ ಮತ್ತು ಶನಿಗ್ರಹಕ್ಕಾಗಲ್ಲ, ಸೂರ್ಯಂಗು ಮತ್ತು ಶನಿಗ್ರಹಕ್ಕೆ ಒಂದು ಅಪ್ಪ ಮತ್ತು ಮಗನ ಸಂಬಂಧ ಪ್ರಾಬ್ಲಮ್ ಆಗೋದು ಇದಕ್ಕೇನೆ. ಕಿಂಗ್ ನಂಬರ್ ಎಂಟರವರೆಗೂ ಮೇಯ್ನ್ ಪ್ರಾಬ್ಲಮ್ ಇದೇನೆ, ಫ್ಯಾಮಿಲಿ ಪ್ರಾಬ್ಲಮಲ್ಲಿ ಎಸ್ಪೆಷಲಿ ಅಪ್ಪ ಅಮ್ಮನ ವಿಷಯದಲ್ಲಿ ಜಗಳಗಳು ಅಥವಾ ಹೊಂದಾಣಿಕೆ ಇರೋಲ್ಲ, ಇದನ್ನು ತೋರಿಸುತ್ತೆ. ಮತ್ತು ಒಳ್ಳೆಯದು ಕೆಟ್ಟದ್ದು ಎರಡೂ ಇಲ್ಲ ಬಂದು ಒಂಬತ್ತು ಮತ್ತು ಏಳು ಮಂಗಳ ಗ್ರಹ ಮತ್ತು ಕೇತು ಎರಡೂ ಕೂಡ ಅದಾದಾಗ ಅದೊಂದು ಘಟಾನುಘಟಿ ಗ್ರಹಗಳು, ಸ್ಟ್ರಾಂಗ್ ಇರೋವಂಥವು. ಎಂಟು ಒಂಬತ್ತು ಏಳು ಎಂಟು ಒಂಬತ್ತು ಏನಿದೆ ಮೂರೂ ಕೂಡ ಒಂದು ದಷ್ಟಪುಷ್ಟವಾಗಿ ತುಂಬ ಚೆನ್ನಾಗಿರ್ತಾರೆ, ಜನಗಳಿಗೆ ಸಹಾಯ ಮಾಡ್ಕೊಂಡು ಜನಗಳ ಜೊತೆ ಸುತ್ತಾಡೋಂಥ ವ್ಯಕ್ತಿಗಳು. ಮತ್ತು ತುಂಬ ಒಂದು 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 ತುಂಬ ಹಠ ಜಾಸ್ತಿ, ಒಬ್ರಿಗೆ ತುಂಬ ಕೋಪ ಜಾಸ್ತಿ, ಇನ್ನೊಬ್ಬರಿಗೆ ಏನೇ ಆದರೂ ಕೂಡ ಜೀವನ ಕಲಿಸ್ಬೇಕು ಆ ರೀತಿ ಒಂದು ಜಾಸ್ತಿ ಏನೋ ಭಾವನೆಗಳು, ಈ ರೀತಿ ಒಂದು ಇರೋ ಅಂಥದ್ದು. ಸೊ ಈ ಟೈಮಲ್ಲಿ ಏನಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾರ್ಯಾರಿಗೆ ಒಳ್ಳೆಯದು, ಯಾರ್ಯಾರಿಗೆ ಕೆಟ್ಟದು, ಸಮಸ್ಯೆ ಕಾಣ್ತಿತ್ತು ಅಂದರೆ ಏನು ಮಾಡಬೇಕು? ನಾನು ಹೇಳೋದೇನೆಂದರೆ ಶನಿವಾರ ಶನಿವಾರ ದೇವಸ್ಥಾನಗಳಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಅರಳಿ ಮರ ತುಂಬ ಬೇಜಾರಾಗ್ಬಿಡ್ತೀರ ಈಗ ಜನಗಳು, ಯಾರು ಸುತ್ತಲ್ಲ ಗಿತ್ತಲ್ಲ ಏನೂ ಮಾಡಲ್ಲ ಅಂತ. ಏನಕ್ಕೆ ನೆಗೆಟಿವ್ ಯಾರಿದ್ದಾರೆ ಅವ್ರಿಗೆ ಹೇಳ್ತಿದ್ದೀನಿ, ಮಾಡೋರು ಆಬ್ವಿಯಸ್ಲಿ ಈ ಟೈಮಲ್ಲಿ ಕೂಡ ಮಾಡ್ತಾ ಇದ್ದೀರಾ, ಏನು ಧನುರ್ಮಾಸ ನಡೀತಿದೆ ಇದು ಕೂಡ ಮಾಡ್ತಿದ್ದೀರಾ. ಆ ಥರ ಏನಾದ್ರು ಇತ್ತು ಅಂತಂದರೆ ಅಟ್ಲೀಸ್ಟ್ ಈ ದಾನ ಧರ್ಮ ಅದೆಲ್ಲಾರು ನಂಬಿಕೆ ಇಡಿ. ಮತ್ತು ಸೇವೆ ಯಾವಾಗಲೂ ಅಷ್ಟೇ, ಸಹಾಯ ಸೇವೆ ಇದೆರಡನ್ನು ಮಾಡಿ ಸಾಕು. ಯಾಕಂದರೆ ದೇವರು ಅದನ್ನೇ ಹೇಳೋದು, ಇರೋನು ಇಲ್ಲರೋನಿಗೆ ಕೊಟ್ಟರೆ ನಾನು ಅಲ್ಲಿ ನಾನು ಇರ್ತೀನಿ ಅಂತ. ಸೊ ಹಾಗಾಗಿ ನಿಮ್ಮ ಹತ್ರ ಏನಿದೆ ಅದನ್ನು ಅವಶ್ಯಕತೆ ಇರೋ ಕಡೆ ಕೊಡಿ, ವೇಸ್ಟ್ ಮಾಡಬೇಡಿ. ಅವಶ್ಯಕತೆ ಎಲ್ಲಿರುತ್ತೆ ಅಲ್ಲಿ ಕೊಡಿ, ಅದರಿಂದ ಕೂಡ ಒಳ್ಳೆಯದಾಗುತ್ತೆ. ಏನಕ್ಕಂದರೆ ಪೂಜೆ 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 ಆ ರೀತಿ ಎಲ್ಲ ಜೀವನ. ಮುಂದಿನ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಪೂಜೆ ಮಾಡ್ತೀರಾ, ಮಿಕ್ಕಿದ ಇಪ್ಪತ್ತ್ಮೂರು ಗಂಟೆ ಏನು ಮಾಡ್ತೀರಾ ಜೀವನದಲ್ಲಿ? ಅದ್ರ ಬದಲು ನೀವೇ ಚೇಂಜ್ ಆದರೆ ತುಂಬ ಒಳ್ಳೆಯದು. ಮನುಷ್ಯ ಚೇಂಜ್ ಆದರೆ ಸುತ್ತಮುತ್ತ ಪರಿಸ್ಥಿತಿ ಚೇಂಜ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಎಲ್ಲರೂ ಚೆನ್ನಾಗಿರ್ತಾರೆ. ಇದಿಷ್ಟು ಬಂದು ಒಂದು ಈಗಿನ ಏನು ಈ ವರ್ಷದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಎರಡು ಪ್ಲಸ್ ಎರಡು ಪ್ಲಸ್ ನಾಲ್ಕಿಂದ ಎಂಟು ಶನಿಗ್ರಹದಿಂದ ಆಗ್ತಾರಂಥ ಸಮಸ್ಯೆ. ಇದರಲ್ಲಿ ಡಬಲ್ ಎರಡು ಎರಡಿದೆ, ಎರಡು ಮತ್ತು ನಾಲ್ಕು ಬರ್ತಾ ಇದೆ. ಅಲ್ಲೂ ಕೂಡ ಸ್ವಲ್ಪ ತಾಯಿ ಮತ್ತು ಮಗನ ಇದರಲ್ಲಿ ಆರೋಗ್ಯದಲ್ಲಿ ಶೀತ, ಕಫ, ಕೋಲ್ಡು ಜಾಸ್ತಿ ಈ ಸಮಸ್ಯೆಗಳು. ಕೋವಿಡಿಗೆ ಆಲ್ರೆಡಿ ಸುಮ್ಮನೆ ನ್ಯೂಸ್ ಮಾಡಿದ್ದಾರೆ, ಅದೆಲ್ಲ ನನಗೆ ಇದರಲ್ಲಿ ಹೇಳೋಕ್ಕೆ ಇಷ್ಟ ಇಲ್ಲ, ನಿಜನ ಸುಳ್ಳು ಅವೆಲ್ಲ ಒಂದ್ಸಲ ಮಾತಾಡ್ತೀನಿ. ಬಟ್ ಏನಂದರೆ ಕೋವಿಡ್ ಕೋವಿಡ್ ಅಂತ ನ್ಯೂಸ್ ಮಾಡ್ತಿರಲ್ಲ ಅದು. ಏನಕ್ಕೆ ಟೂ ತೌಸಂಡ್ ಟ್ವೆಂಟಿ ಆ ಟೈಮಲ್ಲೂ ಸೇಮ್ ಪ್ರಾಬ್ಲಮ್ ಇತ್ತು, ಟೂ ಟೂ ಕಾಂಬಿನೇಷನ್, ಈ ರೀತಿ ಒಂದು ಪ್ರಾಬ್ಲಮ್ಗಳನ್ನ ಆಗ್ತದೆ. ಬಟ್ ಏನಂದರೆ ಏನೂ ತಲೆಗೆಡಿಸ್ಕೋಬೇಡಿ. ನಿಮ್ಮ ವೈಯಕ್ತಿಕ ವರ್ಷ ಅಂದರೆ ಪರ್ಸ್ನಲ್ ಇಯರನ್ನು ಲೆಕ್ಕ ಹಾಕೋದನ್ನ ಹೇಳ್ಕೊಟ್ಟಿದ್ದೆ. ಹೇಳ್ ಅಕಸ್ಮಾತ್ ನಿಮಗೆ ಗೊತ್ತಿಲ್ಲ ಅಂದರೆ ನಾಳೆ ಸ್ವಲ್ಪ ಸಿಂಪಲಾಗಿ ಹೇಳ್ಕೊಡ್ತೀನಿ, ಲಿಂಕ್ನ ಕೆಳಗಡೆನೇ ಕೊಟ್ಟಿರ್ತೀನಿ. ಸೊ ತೀರಾ ಟೈಪ್ ಮಾಡೋದು ಲೆಕ್ಕ ಹಾಕೋದು ಅವೆಲ್ಲ ಬೇಡ. ಲಿಂಕ್ ಕ್ಲಿಕ್ ಮಾಡಿ, ಡೀಟೇಲ್ಸ್ ಕೊಡುತ್ತೆ, ಪರಿಹಾರ ಕೊಡುತ್ತೆ. ಸೊ ನೀವೇನಂದರೆ ಈ ವರ್ಷದಲ್ಲಿ ಶನಿವಾರ ಅಥವಾ ಮಂಗಳವಾರ ಆ ಟೈಮಲ್ಲಿ ಒಂದು ದೇವಸ್ಥಾನ ಪೂಜೆಗೆ ಹೋಗೋದು ಒಳ್ಳೆಯದು. ಅದ್ರ ಜೊತೆಯಲ್ಲೇ ನಿಮ್ಮದು ಪರ್ಸ್ನಲ್ ಇಯರ್ ಏನು ಬರುತ್ತೆ, ಯಾವ್ದು ಲೆಕ್ಕ ಅಂದರೆ ಒನ್ ಟೂ ತ್ರೀ ಫೋರ್ ಏನು ಬರುತ್ತೆ ಅದು ನೋಡ್ಕೊಳ್ಳಿ.
ಪರ್ಸ್ನಲ್ ನಂಬರ್ ಒಂದು ಅಥವಾ ಎರಡು ಬಂದರೂ ಕೂಡ ಎಂಟು ಮತ್ತು ಎರಡು ಬಂದರೆ ಎಂಟನೇ ನಂಬರು ಮತ್ತು ಒಂದು ಎರಡಕ್ಕೆ ಕನ್ಫ್ಯೂಸ್ ಆಗಬೇಡಿ, ಅದೇ ಬೇರೆ ಇದೇ ಬೇರೆ. ಏನಕ್ಕೆಂದರೆ ಇಲ್ಲಿ ನಿಮ್ಮ ಹುಟ್ಟಿದ ದಿನಾಂಕ ತಿಂಗಳನ್ನು ಸೇಮ್ ಇಟ್ಕೊಂಡು ಈ ವರ್ಷ ತೊಗೋತೀರಾ, ವರ್ಷನ ಆಲ್ರೆಡಿ ಜೊತೇಲಿ ಹಾಕೋಬಿಟ್ಟಿರ್ತೀರ, ಹಾಗಾಗಿ ಒಂದು ನಂಬರ್ ಬರುತ್ತೆ. ಅದು ನಿಮಗೆ ಡೀಟೇಲ್ ಆಗಿ ಯಾವ ರೀತಿ ಇರುತ್ತೆ, ಏನು ಮಾಡಬೇಕು, ಏನು ಎತ್ತ, ಯಾವುದಿದ್ರೆ ಒಳ್ಳೇದು ಕೆಟ್ಟದ್ದು ಪ್ರತಿಯೊಂದು ಕೂಡ ಸುಮಾರು ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಟ್ ಅದನ್ನು ಸಿಂಪಲ್ಲಾಗಿ ಇನ್ನೂ ಸಿಂಪಲ್ ಮಾಡಿ ನಿಮಗೆ ಒಂದು ಎರಡು ಮೂರು ಸೆಕೆಂಡಲ್ಲಿ ಗೊತ್ತಾಗಬೇಕು. ಆ ರೀತಿಯಿಂದ ಲಿಂಕ್ಗಳು ರೆಡಿ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳಂಗೆ ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. ಮತ್ತೊಂದು ಐದಾರು ದಿನದಿಂದ ಸ್ವಲ್ಪ ಪರ್ಸ್ನಲ್ ವಿಷಯ ವಿಷಯದಿಂದ ಸ್ವಲ್ಪ ಆಗಿರಲಿಲ್ಲ ಮಾತಾಡೋಕ್ಕೆ, ಅವರೆಲ್ಲರಿಗೂ ನಾನು ನಾಳೆಯಿಂದ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಕಾಲ್ ಮಾಡಿ. ಮತ್ತು ಯಾರು ಅಷ್ಟೊಂದು ಟೆನ್ಷನ್ ಆಗಬೇಡಿ, ಮಾಮೂಲಿ ನಮ್ಮದು ಸ್ವಲ್ಪ ಕಮಿಟ್ಮೆಂಟ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಇದು ಮಾಡೋಕ್ಕಾಗಿಲ್ಲ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.